ಸ್ನೇಹಿತರೆ ನಮಸ್ಕಾರ. ಒಂದ್ಸಲ ಇಮ್ಯಾಜಿನ್ ಮಾಡಿ, ಒಂದು ಭಯಂಕರವಾದಂಥ ಒಂದು ದೊಡ್ಡ ಹುಲಿ ಇದೆ. ನೀವು ಹೇಗೋ ಕಷ್ಟಪಟ್ಟು ಆ ಹುಲಿಯ ಮೇಲೆ ಕೂತಿದ್ದೀರಾ, ಹಾಗೆ ಆ ಹುಲಿಯ ಮೇಲೆ ಒಂದು ಸವಾರಿ ಸ್ಟಾರ್ಟ್ ಮಾಡಿದ್ದೀರಿ. ಇದು ಈ ದಟ್ಟವಾದ ಕಾಡು, ಒಂದು ಮುನ್ನೂರ ಅರವತ್ತೈದು ಎಕರೆಗಳಷ್ಟು ದಟ್ಟ ಕಾಡಿನ ಮಧ್ಯೆ ನಿಂತುಕೊಂಡು, ಅದು ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇದ್ದೀರಿ ನೀವು, ಎರಡು ಸಾವಿರದ ಏಳ್ನೂರು ವರ್ಷ ಹಳೆಯ ಒಂದು ಶಿವ ದೇವಾಲಯ. ಈ ಒಂದು ಪರಿಸರದಲ್ಲಿ ನಿಂತುಕೊಂಡು ಈ ಹುಲಿ ಸವಾರಿಯ ಬಗ್ಗೆ ಏನಪ್ಪ ಇವನು ಮಾತಾಡ್ತಿದ್ದಾನೆ ಅಂತ ಆಶ್ಚರ್ಯ ಆಗ್ತಿದೆಯಾ? ಈ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ನಾವು ಫ್ಲ್ಯಾಶ್ ಬ್ಯಾಕಿಗೆ ಹೋಗಬೇಕು. ಫ್ಲ್ಯಾಶ್ ಬ್ಯಾಕ್ ಅಂದರೆ ನಾನು ನನ್ನ ಸ್ವಲ್ಪ ಈ ಚೈಲ್ಡ್ಹುಡ್ ದಿನಗಳು, ಅಂದರೆ ಒಂದು ನಾನು ನೈನ್ಟೀನ್ ಏಯ್ಟೀಸ್ ಬಾರ್ನ್. ಈ ನೈನ್ಟೀನ್ ಏಯ್ಟೀಸ್ ಅಥವಾ ನೈನ್ಟೀನ್ ನೈಂಟೀಸಲ್ಲಿ ಜನಿಸಿದವರಿಗೆ ಇದು ಸ್ವಲ್ಪ ಕನೆಕ್ಟ್ ಆಗ್ತದೆ. ಆ ದಿನಗಳಲ್ಲಿ ನಮ್ಮ ಅಜ್ಜ ಅಜ್ಜಿಯರು ಹೇಳ್ತಿದ್ದ ಕತೆಗಳು ನನಗೆ ಇವಾಗಲೂ ನೆನಪಿದೆ. ಬೆಳೆದು ದೊಡ್ಡವರಾಗುವಂತಹ ಸಮಯದಲ್ಲಿ ಈ ತಿನ್ನಲಿಕ್ಕೆ ಸಾಕಷ್ಟು ಇರಲಿಲ್ಲ ಅವರಿಗೆ ಅಂತ ಕಷ್ಟ ಕಾರ್ಪಣ್ಯಗಳು ತುಂಬ ಇತ್ತು. ಈ ಅವರು ಬೆಳಿಗ್ಗೆ ಬೇಗ ಎದ್ದು ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಅದೆಲ್ಲ ಮಾಡಿದರೂ ಕೂಡ, ಅಷ್ಟು ಕಷ್ಟಪಟ್ಟರು ಕೂಡ ನನಗೆ ಅವರ ಮುಖದಲ್ಲಿ ಕಾಣುತ್ತಿದ್ದ ಒಂದೊಂದು ಸಂತೃಪ್ತಿ, ಅವರು ಒಂಥರ ಜೀವನದಲ್ಲಿ ಕಷ್ಟಪಟ್ಟರೂ ಕೂಡ ಒಂಥರ ಅದನ್ನು ಅನುಭವಿಸಿದ್ದಾರೆ, ಲೈಫನ್ನು ಒಂಥರ ಫುಲ್ಲಿ ಅನುಭವಿಸಿದ್ದಾರೆ, ಲಿವಿಂಗ್ there life ಅಂತ ಹೇಳ್ತಾರಲ್ಲ ಆ ಟೈಪಲ್ಲಿ. Cut to twenty twenty five, ನಮ್ಮ ಈಗಿನ ಜೀವನ ಅಂದರೆ ಆಧುನಿಕ ಜೀವನ ನಮಗೆಲ್ಲರಿಗೂ ಗೊತ್ತು. ಅಂದರೆ ಏನೋ ಒಂಥರ ನಮಗೆ ಎಲ್ಲವೂ ಇದೆ, ಆದರೆ ಏನೂ ಇಲ್ಲ. ನಮಗೆ ಎಲ್ಲ ಸೌಲಭ್ಯಗಳಿದೆ, ಎಲ್ಲ ತಂತ್ರಜ್ಞಾನಗಳಿದೆ, ಎಲ್ಲ ಟೆಕ್ನಾಲಜೀಸ್ ಇದೆ, ಎಲ್ಲವೂ ಇದೆ, ನಮ್ಮ ಫಿಂಗರ್ ಟಿಪ್ಸಲ್ಲಿ ಎಲ್ಲವೂ ಇದೆ, ಆದರೆ ಏನೂ ಇಲ್ಲ. ಮನಸ್ಸು ಮನಸ್ಸು ನಮಗೆ ಸ್ಯಾಟಿಸ್ಫೈಡ್ ಇಲ್ಲ ಅನ್ನೆಸೆಸರಿಯಾಗಿ. ಅಂದರೆ ನಾವು ಓಡ್ತಾ ಇದ್ದೇವೆ ಓಡ್ತಾ ಇದ್ದೇವೆ ಅಂದರೆ ನಮಗೆ ಈ ಜಸ್ಟ್ ಒಂದು ಸಲ ಇಮ್ಯಾಜಿನ್ ಮಾಡಿ, ನಾವು ನಾವೇ ಒಂದು ನಮ್ಮ ಒಂದು ಫ್ಯಾಮಿಲಿಯಲ್ಲಿ ನಾವು ಥಿಂಕ್ ಮಾಡಿದರೆ, ಈಗ ಒಂದು ನಮ್ಮ ದಿನಚರಿ ಡೈಲಿ ನಡೆಯುವಂಥ ಈ ನಮ್ಮದು ಈ ದಿನಚರಿಯಲ್ಲೇ ನೀವು ಒಂದು ಸಲ ಗಮನಿಸಿ ನೋಡಿ, ಬೆಳಿಗ್ಗೆ ಎದ್ದಾಗ ಒಂಥರ ಈ ಯುದ್ಧಕ್ಕೆ ಸಿದ್ಧರಾಗುವಂಥ ಒಂದು ಥರ ಎನ್ವಿರಾನ್ಮೆಂಟ್ ಇರ್ತದೆ. ಈ ಮಕ್ಕಳಿಗೆ ಶಾಲೆಗೆ ಕಳಿಸೋದು ಬೆಳಿಗ್ಗೆ, ಈ ನಗರಗಳಲ್ಲಿ ಅಂತೂ ಬೆಳಿಗ್ಗೆ ಎಷ್ಟು ಒಂದು ಏಳು ಗಂಟೆಗೆ ಸ್ಕೂಲ್ ಬಸ್ಗಳು ಬರ್ತವೆ, ಮಕ್ಕಳನ್ನು ಬಿಡಬೇಕು, ಆಫೀಸಿಗೆ ಹೋಗಿದ್ರೆ ಅದು ಇದು ಟ್ರಾ ಟ್ರಾಫಿಕ್ ಟೆನ್ಷನ್, ಅಂದರೆ ಸಾವಿರಾರು ಥರದ ಒಂದು ಯುದ್ಧಕ್ಕೆ ಹೊರಟ ಹಾಗೆ ಹೋಗ್ತೇವೆ ನಾವು ಪ್ರತಿದಿನ. ಒಂದು ಥರ ಈ ಯುದ್ಧದ ಟೈಪಲ್ಲಿ ಇರ್ತದೆ ನಮ್ಮ ಜೀವನ. ಅಂದರೆ ನಾವು ಎಲ್ಲೋ ಈ ಜೀವನವನ್ನು ನಿಜವಾಗಿಯೂ ಅನುಭವಿಸುವಂತಹ ಒಂದು ಕೆಲಸವನ್ನು ಮರೆತು ಬಿಟ್ಟಿದ್ದೇವೆ ಅಂತ ನನಗೆ ಬಹಳಷ್ಟು ಸಲ ಅನ್ನಿಸ್ತದೆ. ಕಡೆಯ ಸಲ ನಾವೊಂದು ಸೂರ್ಯೋದಯವನ್ನು ಯಾವಾಗ ನೋಡಿದ್ವಿ? ಪ್ರಕೃತಿಯಲ್ಲಿ ಆಗುವ ದಿನ ದಿನನಿತ್ಯ ಆಗುವಂಥ ಈ ಸಂಭ್ರಮಗಳು, ಈ ಸನ್ರೈಸ್ ಆಗಿರ್ಬೋದು, ಸೂರ್ಯೋದಯ ಅಥವಾ ಸೂರ್ಯಾಸ್ತ, ಅಥವಾ ಈ ಹುಣ್ಣಿಮೆ ದಿನ ಒಂದು ಚಂದ್ರನ ಪೂರ್ಣಚಂದ್ರನ ಸೌಂದರ್ಯವನ್ನು ನೋಡೋದು, ಇಲ್ಲ ಈ ಪ್ರಕೃತಿಯನ್ನು ನೋಡೋದು, ಈ ನೀರು ಅಥವಾ ಪ್ರಕೃತಿಯನ್ನು ಸಂಪೂರ್ಣವಾಗಿ ಅನುಭವಿಸಿ ನೋಡಿದಂಥ ದಿನಗಳು ಯಾವುದು? ಒಂದು ಜಸ್ಟ್ ಇಮ್ಯಾಜಿನ್ ಮಾಡಿ. ಈ ಆಕಾಶದಲ್ಲಿರುವಂಥ ನಕ್ಷತ್ರಗಳು, ಪರಿಸರದಲ್ಲಿರುವಂಥ ವಿಚಿತ್ರವಾದಂಥ ಕೌತುಕಗಳು. ಈ ಈ ಒಂದ್ಸಲ ನೀವು ಬೆಳಿಗ್ಗೆ ಬೇಗ ಎದ್ದು ಈ ಹೊರಗಡೆ ನೋಡಿದರೆ ಈ ಪ್ರತಿ ದಿನವನ್ನು, ಈ ಸೂರ್ಯೋದಯವನ್ನು, ಸೂರ್ಯನನ್ನು ಒಂದು welcome ಮಾಡಲಿಕ್ಕೆ ಪ್ರಕೃತಿಯ ಎಲ್ಲ ಪಶು ಪಕ್ಷಿಗಳು ರೆಡಿಯಾಗಿರ್ತವೆ. ಅವುಗಳು ಸಂಭ್ರಮದಿಂದ ಖುಷಿಯಿಂದ ಒಂಥರ ಈ ಸಂಗೀತದ ರೀತಿಯಲ್ಲಿ ಒಂದು ಒಂದು ಅದನ್ನು ಆಸ್ವಾದಿಸ್ತಾ ಇರ್ತವೆ. ಬಟ್ ನಾವು ಮನುಷ್ಯರು ಎಲ್ಲೋ ಈ ನಮ್ಮ ಧಾವಂತದ ಜೀವನದಲ್ಲಿ ಅದನ್ನೆಲ್ಲ ಮರೆತು ಬಿಟ್ಟು, ನಮಗೆ ಆ್ಯಕ್ಚುಯಲ್ ಲೈಫ್ ಯಾವುದಿದೆ ಅದನ್ನೆಲ್ಲ ಮರೆತು ಬಿಟ್ಟು ನಾವು ನಾವು ಏನಕ್ಕೆ ಓಡ್ತಾ ಇದ್ದೀವಿ ಅಂದರೆ ಯಾವ ಇದರ ಯಾವ ಇದರಲ್ಲಿ ಹೋಗ್ತಾ ಇದ್ದೀವಿ ನಾವು, ಯಾವ ಪೇಸಲ್ಲಿ ಹೋಗ್ತಿದ್ದೇವೆ. ಈ- ಈ ವಿಡಿಯೋ ಶುರು ಮಾಡಿದಾಗ ಒಂದು ಹೇಳಿದೆ, ಇದು ಹುಲಿಯ ಮೇಲಿನ ಸವಾರಿ ಅಂತ. ಯಾಕಂದರೆ ಇಲ್ಲಿ ಹುಲಿ ಸಾಂಕೇತಿಕ. ಈ ಹುಲಿ ಅಂತ ಹೇಳಿದರೆ ಈ ನಮ್ಮ ಕಮಿಟ್ಮೆಂಟ್ಸ್, ನಮ್ಮ ಡಿಸೈರ್ಸ್, ನಮ್ಮ ನಾನ್ ಸ್ಟಾಪ್ ಆಸೆಗಳು. ಈಗ ಒಂದು ಜಸ್ಟ್ ಇಮ್ಯಾಜಿನ್ ಮಾಡಿ, ನೀವು ಒಂದು ಹುಲಿಯ ಮೇಲೆ ಕೂತು ಒಂದು ಸವಾರಿ ಸ್ಟಾರ್ಟ್ ಮಾಡಿದರೆ ಆ ಸವಾರಿಯನ್ನು ನಿಲ್ಲಿಸ್ಲಿಕ್ಕೆ ಆಗ್ತದೆ? ನಿಲ್ಲಿಸಿದರೆ ಹುಲಿ ಬಂದು ನಿಮ್ಮನ್ನು ಕೊಲ್ತದೆ, ನಮಗೆಲ್ಲರಿಗೂ ಗೊತ್ತು. ಸೊ ಅದೇ ರೀತಿಯ ಒಂದು ಚಕ್ರವ್ಯೂಹದಲ್ಲಿ ನಾವು ಈ ಆಧುನಿಕ ಜಗತ್ತಿನಲ್ಲಿ ಸಿಲುಕೊಂಡಿದ್ದೇವೆ. ಅಂದರೆ ನಮಗೆ ಅನಿಸ್ತದೆ, ನಮಗೆ ಹುಲಿಯ ಸವಾರಿ ಸ್ಟಾರ್ಟ್ ಮಾಡಿದರೆ ನಮಗೆ ಭಾಳ ಖುಷಿ ಆಗ್ತದೆ, ಓ ಭಯಂಕರ ಒಂದು ಒಂದು ಒಳ್ಳೆಯ ಫೀಲಿಂಗ್, ನಾವು ಹುಲಿಯ ರೈಡ್ ಮಾಡ್ತಾ ಇದ್ದೇವೆ ಅಂತ. ಆದರೆ ಹೋಗ್ತಾ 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 ಎಲ್ಲೋ ಒಂದು ಕಡೆ ಅಂದರೆ ಟಯರ್ಡ್ ಆಗಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ನೀವು ನಿಲ್ಲಿಸಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಿಲ್ಲಿಸಿದರೆ ಹುಲಿ ನಿಮ್ಮನ್ನು ಕೊಲ್ತದೆ. ಸೊ ಆ ರೀತಿಯ ಒಂದು ಸಿಚುವೇಶನ್ ಅಂದರೆ ನಾವೊಂದು ಥರ ಒಂದು ಕಂಡೀಷನಿಂಗ್ ಆಗಿಬಿಟ್ಟಿದ್ದೇವೆ. ಅಂದರೆ ನಾವೀಗ ಒಂದು ಫಾರ್ ಎಕ್ಸಾಂಪಲ್ ಏನೋ ಒಂದು ಸ್ಟಡೀಸ್ ಮಾಡ್ತೇವೆ, ಸ್ಟಡೀಸ್ ಮಾಡಿದಾಗಲೂ ಕೂಡ ಅಲ್ಲಿ ಎಕ್ಸ್ಟ್ರಾಡಿನರಿ ಕಾಂಪಿಟಿಷನ್, ಅಂದರೆ ಈಗ ಈ ಮಾರ್ಕ್ಸ್ಗಳಿಗಾಗಿರ್ಬೋದು ಅಥವಾ ಈ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ನಮ್ಮ ಶ್- ಬಾಲ್ಯದ ಈ ಶಾಲಾ ದಿನಗಳಿಂದಲೇ ಆ ಒಂದು ಎಕ್ಸ್ಟ್ರಾ ಕಾಂಪಿಟಿಷನ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ನಂತರ ನಮ್ಮದು ಉದ್ಯೋಗ ಶುರು ಮಾಡ್ತೇವೆ, ಅಲ್ಲಿ ಕೂಡ ನಮಗೆ ಅಂದರೆ ಮುಗಿಯೋದಿಲ್ಲ, ಒಂದಾದ್ಮೇಲೆ ಒಂದು ಜಾಬ್ ಸಿಕ್ಕಿದ ಕೂಡಲೇ ಒಂದು ಇದು ಮಾಡಬೇಕು, ಲೋನ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಜಾಗ ತಗೊಳ್ಬೇಕು, ಆ, ಗಾಡಿ ತಗೊಳ್ಬೇಕು, ಅಂದರೆ ಏನೇನೇನೇನೇನೋ ಕಮಿಟ್ಮೆಂಟ್ಸ್. ಅಂದರೆ ಅಂದರೆ ಎಷ್ಟೊಂದು ಸಲ ನಾವು ಅ- ಅಲ್ಲ, ಇದು ಮಾಡೋದ್ರಲ್ಲಿ ತಪ್ಪು ಖಂಡಿತ ಏನೂ ಇಲ್ಲ. ಜೀವನದಲ್ಲಿ ಆ, ಎಲ್ಲ ಸುಖ ಸೌಲಭ್ಯಗಳನ್ನು ಅನುಭವಿಸುವ ಆಸೆ ಇರುವುದು ಮತ್ತು ಅದನ್ನು ಪಡೆಯಲಿಕ್ಕೆ ನಾವು ಪ್ರಯತ್ನ ಪಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದರೆ ಅಟ್ what cost, ನಾವು ಅದನ್ನು ಅದನ್ನು ಕೇಳಬೇಕಾಗ್ತದೆ. ಅಂದರೆ ಅದು ನಮ್ಮ ಜೀವನದ ಒಂದು ಭಾಗ ಆಗಿರಬೇಕೇ ಹೊರತು ಅದೇ ನಮ್ಮ ಜೀವನ ಅಂತ ಅದರ ಹಿಂದುಗಡೆ ಓಡಿದರೆ ಬಹುಶಃ ನಾವು ಜೀವನದ ಒಂದು ಸಣ್ಣ ಸಣ್ಣ ಖುಷಿಗಳನ್ನು ಕಳ್ಕೊಳ್ತೇವೆ. ಮನುಷ್ಯನನ್ನು ಸೃಷ್ಟಿ ಮಾಡಿರೋ ರೀತಿ ಕೂಡ ನೋಡಿ, ಈ ನಾವು ಈ ಪ್ರಕೃತಿ ಅಥವಾ ನಾವು ಈ ಭೂಮಂಡಲವನ್ನು ನೋಡಿದರೆ ಅದು ಆಗಿರುವುದು ನಮಗೆಲ್ಲರಿಗೂ ಗೊತ್ತು, ಪಂಚಭೂತಗಳಿಂದ ಆಗಿರುವುದು. ಆ, ಪೃಥ್ವಿ, ಆಕಾಶ, ಅಗ್ನಿ, ವಾಯು, ಜಲ. ಸೊ ಈ ಪಂಚಭೂತಗಳಿಂದ ಆಗಿರುವಂತಹ ಈ ಭೂಮಂಡಲ, ಅದೇ ಈ ಮನುಷ್ಯನ ಶರೀರ ನೋಡಿ, ಅದು ಕೂಡ ಪಂಚಭೂತಗಳಿಂದ ಆಗಿರುವುದು, ಈ ಐದು ಅಂಶಗಳಿಂದ ಆಗಿರುವಂತಹ ಮನುಷ್ಯನ ದೇಹ. ಅಂದರೆ ಎಷ್ಟು ಸಿಮಿಲಾರಿಟಿ ಇದೆ ನೋಡಿ. ದೇವರು ಅಂದರೆ ನೀನು ಹುಟ್ಟಿರುವುದು ಪ್ರಕೃತಿಯ ಜೊತೆ ಬದುಕಲಿಕ್ಕೆ ಅಂತ ಆ ಮೆಸೇಜ್ ಕೊಟ್ಟಿದ್ದಾರೆ. ಅದೇ ನೋಡಿ, ನಮ್ಮ ಈ ಭೂಮಂಡಲದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಇರೋದು ವಾಟರ್, ನೀರು. ಅದೇ ರೀತಿಯಲ್ಲಿ ಮನುಷ್ಯನ ದೇಹದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನೀರಿನ ಅಂಶ ಇರೋದು. ಅದು ಎಷ್ಟು ಸಿಮಿಲಾರಿಟಿ ದೇವರು ಅದರಲ್ಲೇ ಕೊಟ್ಟಿದ್ದಾನೆ, ಒಂದು ಅದ್ಭುತವಾದ ಸಂದೇಶವನ್ನು ಕೊಟ್ಟಿದ್ದಾನೆ. ನಿನಗೆ ನಾನು ಸೃಷ್ಟಿ ಮಾಡೋದು ಈ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸಬೇಕು, ಪ್ರಕೃತಿಯ ಜೊತೆಗೆ ಬದುಕಬೇಕು, ಪ್ರಕೃತಿಯನ್ನು ಆನಂದಿಸಬೇಕು ಮತ್ತು ಸಹಜೀವನವನ್ನು ನಡೆಸಬೇಕು, ಪ್ರೀತಿ ಪ್ರೇಮಗಳಿಂದ ಬದುಕಬೇಕು ಅಂತ ಆ ರೀತಿ ಒಂದು ಅದ್ಭುತವಾದ ಇದು ಸೃಷ್ಟಿಯನ್ನು ಮಾಡಿದ್ರೂ ಕೂಡ ನಾವು ಎಲ್ಲೋ ಅದನ್ನು ಮರೆತುಬಿಟ್ಟು ನಮಗೆ ಅಂದರೆ ಅನವಶ್ಯಕ ಮೆಟೀರಿಯಲಿಸ್ಟಿಕ್ ಥಿಂಗ್ಗಳ ಹಿಂದುಗಡೆ ಓಡಲಿಕ್ಕೆ ನಾವು ಶುರು ಮಾಡಿದ್ದೇವೆ. ಈಗ ನಾವು ಬಹಳಷ್ಟು ನೋಡ್ತೇವೆ ಈಗಿನ ಇದರಲ್ಲಿ, ನಾವು ಈ ಅಡ್ವರ್ಟೈಸ್ಮೆಂಟ್ಸ್ ನೋಡ್ತೇವೆ ಅಥವಾ ಈ ಬಿಸ್ನೆಸ್ ಅಂದರೆ ಈ ಒಂದು ಆ, ಒಂದು ಬಿಸ್ನೆಸ್ ಮಾಡೆಲ್ ಕೂಡ ಒಂದು ಈ ರೀತಿಯಲ್ಲಿ ಕಂಡೀಷನಿಂಗ್ ಆಗಿದೆ ಅಂದರೆ ನಿಮಗೆ ಅದೊಂದು ಥಾಟ್ ಕೊಡುತ್ತೆ, ಇದು ಬಹುಶಃ ಇದು ಖಂಡಿತ ನೆಸೆಸರಿ ಅಂದರೆ ನಾವು ಲಾಜಿಕಲಿ ಅದನ್ನು ಕ್ವೆಶನ್ ಮಾಡಲಿಕ್ಕೆ ಹೋಗುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ಎಷ್ಟು ಅಡ್ವರ್ಟೈಸ್ಮೆಂಟ್ ನೋಡ್ತೇವೆ, ಈಗ ಇಯರ್ ಎಂಡ್ ಬರ್ತಾ ಇದೆ, thirty first December for example ನೋಡ್ತೇವೆ, unlimited buffet, unlimited drinks and dine.
ಜೀವನದಲ್ಲಿ ನನಗೇನು ಅನಿಸ್ತಂದ್ರೆ, ಅನ್ಲಿಮಿಟೆಡ್ ಎನ್ನುವುದು ಅದೊಂದು ದೊಡ್ಡ ಒಂದು ಸ್ಕ್ಯಾಮ್ ಅದು ಬಂದಿರೋದು. ಯಾಕೆಂದರೆ ಜಸ್ಟ್ ಒಂದ್ಸಲ ಇಮ್ಯಾಜಿನ್ ಮಾಡಿ, ಮನುಷ್ಯನಿಗೆ ದೇವರು ಹೇಗೆ ಸೃಷ್ಟಿ ಮಾಡಿದ್ದಾನೆ. ನಿಮಗೆ ಅನ್ಲಿಮಿಟೆಡ್ ಆಗಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನೀವೀಗ ಒಂದು ಊಟ ಮಾಡಬೇಕು, ನಿಮಗೆ ಹೊಟ್ಟೆ ತುಂಬಿದ ಮೇಲೆ ಪಂಚಭಕ್ಷ ಪರಮಾನ್ನ ಅಥವಾ ಎಂಥ ಎಕ್ಸ್ಟ್ರೀಮ್ ಟೇಸ್ಟಿ ಫುಡ್ ಇಟ್ಟರೂ ಕೂಡ ಅದು ವೇಸ್ಟ್, ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಆಬ್ವಿಯಸ್ಲಿ ನಮ್ಗೆಲ್ರಿಗೂ ಗೊತ್ತು, ನಮಗೆ ಅಗತ್ಯಕ್ಕಿಂತ ಜಾಸ್ತಿ ತಿಂದರೆ ಅದು ಆಹಾರವೇ ವಿಷ ಆಗ್ತದೆ. ಸೊ ಅಂದರೆ ಅನ್ಲಿಮಿಟೆಡ್ ಅಂತ ಅದು ಕಾನ್ಸೆಪ್ಟ್ ಇರುವುದಿಲ್ಲ. ಸೊ ಇವಾಗ ನಮ್ಗೆ ಹೇಗಾಗಿದೆ ಅಂದರೆ, ಒಂದು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಅನ್ಲಿಮಿಟೆಡ್ ಆಗಿದ್ದಂಥ ಒಂದು ಜಾಯ್, ಈ ಅನ್ಲಿಮಿಟೆಡಿಂದ ಆ ಜಾಯ್ ಎಲ್ಲೋ ಡೈಲ್ಯೂಟ್ ಆಗಿದೆ, ಆ ಹ್ಯಾಪಿನೆಸ್ ಎಲ್ಲೋ ಡೈಲ್ಯೂಟ್ ಆಗಿದೆ. ಆ- ಅದಕ್ಕೆ ಇನ್ನೊಂದು ಉದಾಹರಣೆ ಏನಂತ ಹೇಳಿದ್ರೆ, ಈಗ ನೀವು ನಮ್ಮದು ಈ ಮೆಡಿಕಲ್ ಟೆಸ್ಟ್ ಎಲ್ಲ ನೋಡ್ತಿ ನೋಡ್ತೀರಿ ನೀವು, ನಮ್ಮ ಬ್ಲಡ್ ಟೆಸ್ಟ್ ಆಗಿರಲಿ, ಬ್ಲಡ್ ಪ್ರೆಷರ್, ಗ್ಲೂಕೋಸ್, ಯಾವುದೇ ಟೆಸ್ಟಲ್ಲಿ ಒಂದು ಇಂಟ್ರೆಸ್ಟಿಂಗ್ಲಿ ನೋಡ್ತೀರಲ್ವ, ಈ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಪ್ಯಾರಾಮೀಟರ್ ಇರ್ತದೆ. ಅಂದರೆ ಯಾವುದೇ ಒಂದು ರೀಡಿಂಗ್ ನಿಮ್ಮದು ಮಿನಿಮಮ್ಗಿಂತ ಕೆಳಗೆ ಹೋಗಬಾರ್ದು ಅಥವಾ ಮ್ಯಾಕ್ಸಿಮಮ್ಗಿಂತ ಜಾಸ್ತಿ ಹೋಗಬಾರ್ದು. ಅದೊಂದು ಪ್ರಾಪರ್ ಬ್ಯಾಲೆನ್ಸ್ಡ್ ರೇಂಜಲ್ಲಿ ಇರಬೇಕು. So life is like that. So ದೇವರು ನಮಗೆ ಸೃಷ್ಟಿ ಮಾಡಿದ್ದು ಒಂದು ಬ್ಯಾಲೆನ್ಸ್ಡ್ ಆಗಿರಲಿಕ್ಕೆ, ಯಾವುದು ಅತಿಯಾಗಲೂಬಾರ್ದು, ಯಾವುದು ಇರದೇನೂ ಕೂಡ ಇರಬಾರ್ದು. ಯಾಕಂದರೆ ನಾವು ಸನ್ಯಾಸಿಗಳಲ್ಲ, ನಾವು ಆ, ಸಂಸಾರದಲ್ಲಿ ನಮ್ಮದೇ ಆದಂಥ ಒಂದು ಕರ್ತವ್ಯಗಳಿದೆ, ಅದನ್ನೆಲ್ಲ ಮಾಡಲೇಬೇಕು. ಎಜುಕೇಷನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಡ್ಯೂಟೀಸ್ ಆಗಿರ್ಬೋದು, ಎಲ್ಲವನ್ನು ಮಾಡ್ತಾನು ನಾವು ಅದನ್ನು ಬ್ಯಾಲೆನ್ಸ್ ಆಗಿ ಜೀವನವನ್ನು, ಲೈಫನ್ನು ಸ್ವಲ್ಪ ಅಂದರೆ ಒಂದು ರಿಯಲ್ ಇದರಲ್ಲಿ ಸೆನ್ಸಲ್ಲಿ ಎಂಜಾಯ್ ಮಾಡೋದು. ಎಂಜಾಯ್ ಅಂದರೆ ಈಗಿನ ನಾವು ಬಹಳಷ್ಟು ನೋಡ್ತೀವಿ ಈ ಸೋಷಲ್ ಮೀಡಿಯಾ, ಈ ಅಂದರೆ ಎಕ್ಸ್ಪ್ಲೋಸಿವ್ ವರ್ಲ್ಡಲ್ಲಿ ಎಂಜಾಯ್ಮೆಂಟ್ ಎನ್ನುವುದಕ್ಕೆ ಒಂದು ಬೇರೆಯೇ ಒಂದು ಡೈನಾಮಿಕ್ಸ್ ಬರ್ತಾ ಇದೆ. ಬೆಸ್ಟ್ ಎಕ್ಸಾಂಪಲ್ ಹೇಳ್ತೇನೆ ನಾವು, ತರ್ಟಿ ಫಸ್ಟ್ ಆಫ್ ಡಿಸೆಂಬರ್ ಅಂದರೆ ನಾನು ಮಾಡಿದ್ದೀನಿ, ಎಲ್ಲರೂ ಮಾಡ್ತೇವೆ ನಾವು. ತರ್ಟಿ ಫಸ್ಟ್ ಆಫ್ ಡಿಸೆಂಬರ್ ಬಂತಂದರೆ ನೀವು ಒಂದು ಪ್ರೆಷರ್ ನಿಮಗೆ, ಅಂದರೆ ಅವತ್ತು ಪಾರ್ಟಿ ಮಾಡಲೇಬೇಕು, ಅವತ್ತು ನೀವು ಪಾರ್ಟಿ ಮಾಡಲಿಲ್ಲ ಅಂದರೆ ಅದು ಏನೋ ವೇಸ್ಟ್ ಅಂತ. ಒಂದು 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 ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ಮೆಮೊರಿ ತಗೊಂಡು ಹೋದರೆ ನಮಗೆ ಆವಾಗ ಗೊತ್ತು ಆಗ್ತಿರಲಿಲ್ಲ. ತರ್ಟಿ ಫಸ್ಟ್ ಅಂದರೆ ಹೊಸ ವರ್ಷ, ಓಕೆ ಬರ್ತಾ ಇದೆ, ಮನೆಯಲ್ಲಿ ಏನೋ ಒಂದು ಸಿಹಿ ತಿಂಡಿ ಮಾಡ್ತೇವೆ ಫ್ಯಾಮಿಲಿ ಜೊತೆ, ಅಂದರೆ ಆರಾಮ್. ಅಂದರೆ ಮಾಡೋದು ತಪ್ಪಲ್ಲ, ಬಟ್ ಅದನ್ನು ಮಾಡಲೇಬೇಕು ಅಂತ ಪ್ರೆಷರಲ್ಲಿ ಮಾಡೋದಿದೆಯಲ್ಲ, ಅದನ್ನೆಲ್ಲೋ ನಾವು ಸ್ವಲ್ಪ ಅಂದರೆ ಎಲ್ಲರೂ ಓಡ್ತಾ ಇದ್ರೆ ನಾವು ಓಡಬೇಕು, ಎಲ್ಲರೂ ಮಾಡ್ತಾ ಇದ್ರೆ ನಾವು ಮಾಡಬೇಕು, ನಮಗೆ ಏನು ಬೇಕು, ಸೊ ನಮಗೆ ರಿಯಲಿ ಏನು ಬೇಕು, ಅದು ನಾವು ಯಾವಾಗಲೂ ಪ್ರಶ್ನೆ ಮಾಡೋದನ್ನು ಬಿಟ್ಟು ಬಿಟ್ಟಿದ್ದೇವೆ ಅಂತ ಅನ್ನಿಸ್ತಾ ಇದೆ. ಪರ್ಪಸ್ಫುಲ್ ಆಗಿರುವಂಥ ಜೀವನ, ನಾನು ನಿಜವಾಗ್ಲೂ ಏನು ಅಂತ ಒಂದು, ಅಂದರೆ ನನಗೆ ನಿಜವಾಗ್ಲೂ ಈ ಲೈಫಲ್ಲಿ ಯಾವುದು ನನಗೆ ನಿಜವಾಗ್ಲೂ ಒಂದು ತೃಪ್ತಿಯನ್ನು ಕೊಡ್ತದೆ, ಸಂತೃಪ್ತಿಯನ್ನು ಕೊಡ್ತದೆ. ಸೊ ಆ ಒಂದು ಪ್ರಶ್ನೆಗಳನ್ನು ನಾವು ಬಹುಶಃ ಕೇಳಿದರೆ ನಮಗೆ ಬಹಳಷ್ಟು ಉತ್ತರಗಳು ಸಿಗ್ತದೆ. ಅದಕ್ಕೋಸ್ಕರ ಆ ಪ್ರಶ್ನೆಗಳನ್ನು ಕೇಳಬೇಕಂದ್ರೆ ನಾವು ಈ ರ್ಯಾಟ್ ರೇಸಿಂದ ಸ್ವಲ್ಪ ಒಂದು ಪಾಸ್ ತಗೊಂಡು, ಸ್ವಲ್ಪ ಒಂದು ಬ್ರೇಕ್ ತಗೊಂಡು, ಸ್ವಲ್ಪ ಬ್ರೈನನ್ನು ಆ್ಯಕ್ಟಿವ್ ಮಾಡಿದರೆ ಭಾಳಷ್ಟು ವಿಷಯಗಳು ನಮಗೆ ಒಂದು ಭಾಳಷ್ಟು ಸತ್ಯಗಳು ನಮಗೆ ಗೋಚರ ಆಗ್ತದೆ. ಒಂದು ಇಲ್ಯೂಷನ್ಸ್ ಎಲ್ಲ ಕೆಲವೊಂದು ಕ್ಲಿಯರ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಲ್ಲ ಥಾಟ್ ಪ್ರಾಸೆಸ್ ನಾನು ಈ ಒಂದು ವರ್ಷದ ಅಂತ್ಯದಲ್ಲಿ, ನಾವೀಗ ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಮುಗಿಸುವ ಹಂತದಲ್ಲಿದ್ದೇವೆ, ಹೊಸ ವರ್ಷ ಬರ್ತಾ ಇದೆ.
ಆ, ಅದಕ್ಕಾಗಿ ಒಂದು ಒಂದು ಈ ರೀತಿಯ ಒಂದು ಕಾನ್ವರ್ಸೇಷನ್ ನಿಮ್ಮೆಲ್ಲರ ಜೊತೆ ಮಾಡಬೇಕು ಅಂತ ಒಂದು ಆಸೆ ಇತ್ತು ನನಗೆ. ಅದಕ್ಕೋಸ್ಕರ ಈ ಒಂದು ಬ್ಯೂಟಿಫುಲ್ ಆದಂಥ ಒಂದು ಜಾಗ, ಇದು ಒಂದು ಮುನ್ನೂರ ಅರವತ್ತೈದು ಎಕರೆ ಡೆನ್ಸ್ ಫಾರೆಸ್ಟ್ ಇದು. ಅದರ ಮಧ್ಯೆ ಇರುವಂಥ ಒಂದು ಹಳೆಯ ಶಿವ ದೇವಾಲಯ, ಆ, ಎರಡು ಸಾವಿರದ ಏಳ್ನೂರು ವರ್ಷಗಳಷ್ಟು ಹಳೆಯ ಶಿವ, ಅದರ ಒಂದು ವಿಡಿಯೋ ನಾನು ಮಾಡಿದ್ದೇನೆ ಆಲ್ರೆಡಿ, ನೀವು ನೋಡಿರ್ಬೋದು ಚಾನಲಲ್ಲಿ. ಸೊ ಅಂಥ ಒಂದು ಬ್ಯೂಟಿಫುಲ್ ಪ್ಲೇಸಲ್ಲಿ ಇದನ್ನು ಒಂದು ಈ ಕಾನ್ವರ್ಸೇಷನ್ ಅಂದರೆ ಒಂದು ಪೀಸ್ಫುಲ್ ಆಗಿ ಶಾಂತಿಯಿಂದ ಒಂದು ನಿಮ್ಮ ಹತ್ರ ಮಾತಾಡಬೇಕು ಈ ವರ್ಷದ ಅಂತ್ಯದಲ್ಲಿ. ಆ, ಹಾಗೆ ಬರುವಂತಹ ಈ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಮ್ಮ ಎಲ್ಲರ ಬದುಕಿನಲ್ಲಿ ಒಳ್ಳೆಯ ಸುಖ, ಸಂತೋಷ ಹಾಗೂ ಒಂದು ಪರ್ಪಸ್ಫುಲ್, ನಾವೊಂದು ಪರ್ಪಸ್ಫುಲ್ ಆಗಿ ಆ, ಬದುಕಲಿಕ್ಕೆ ಒಂದು ಒಂದು ಯೋಚನೆಯನ್ನು ಹಾಕಲಿ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಭಗವಂತ ಆ ಮಹಾದೇವನು ಎಲ್ಲರಿಗೂ ಸುಖ ಶಾಂತಿಯನ್ನು ನೀಡಲಿ ಅಂತ ಹಾರೈಸ್ತೇನೆ. Thank you.